ನಾವು ಮಲ್ಲೇಶ್ವರಂಗೆ ಏನೋ ತರಕ್ಕೆ ಹೋದರೆ ನಾವು ಲೇಡೀಸು ಈ ಡ್ರೆಸ್ಸಸ್ಸು ಅದು ಇದು ನೋಡಿದ ತಕ್ಷಣ ನಮ್ಮ ಮೈಂಡೇ ಚೇಂಜ್ ಆಗಿಬಿಟ್ಟು ನಾವು ಏನೋ ತರಕ್ಕೆ ಹೋಗಿ ನಾವು ಇನ್ನೂ ಏನೋ ಹೊತ್ಕೊಂಬಂದಿರ್ತೀವಿ. ಆದರೆ ಮನೆಗೆ ಬಂದಮೇಲೆ ಅನ್ಕೊಂತೀವಿ ನಾವು ಅದು ತಂದಿಲ್ಲ ಇದು ತಂದಿಲ್ಲ ಅಂತ. ಈ ಥರ ಎಕ್ಸ್ಪೀರಿಯನ್ಸ್ ಯಾರ್ಯಾರಿಗಾಗಿದೆ? ಆದರೆ ದಯವಿಟ್ಟು ಹಬ್ಬದ ಶಾಪಿಂಗು ಮೊದಲೇ ಮಾಡ್ಕೋಬೇಕು ನಾವು. ಯಾಕೆಂದರೆ ಈ ಹಬ್ಬದ ಶಾಪಿಂಗಲ್ಲಿ ಮಾಡೋಕ್ಕೋದ್ರೆ ಹತ್ತು ರೂಪಾಯಿ ಇರೋ ವಸ್ತುನ ಅವರು ನೂರು ರೂಪಾಯಿ ಹೇಳ್ತಾರೆ. ಮಲ್ಲೇಶ್ವರಮಲ್ಲಿ ಇದೊಂದು ಟಾಪ್ ತೊಗೊಂಡು ಝಾರಾದು ಅಂತ ಹೇಳಿದ್ರು. But I am not sure ಝಾರಾದ ಏನು ಅಂತ. ಬಟ್ ಇದ್ರ ಪ್ರೈಸ್ ಬಂದು ತೌಸಂಡ್ ಫೋರ್ ನೈಂಟಿ ನೈನ್ ಅಂತ ಇತ್ತು. ಬಟ್ ಅಲ್ಲಿ ಸೇಲ್ ಮಾಡ್ತಿದ್ದು ಒನ್ ಫಿಫ್ಟಿ ರುಪೀಸ್ಗೆ. ಇದು ಅಪ್ ಟು ಎಕ್ಸೆಲ್ವರೆಗೂ ಆಗುತ್ತೆ. Even college girls, school girls ಮಾ ಕೂಡ ಹಾಕೋಬೋದು. ಬಟ್ ಸಖತ್ ಯಾಮಾರಿಸ್ತಾರೆ ಈ ಟೈಮಲ್ಲಿ, ಕ್ರೌಡ್ ಹೆವಿ ಇರುತ್ತೆ ಅಂತ ನೋಡ್ಕೊಂಡು ಶಾಪಿಂಗ್ ಮಾಡಿ. ಇದನ್ನು ಯಾವುದೇ ರೀತಿಲಿ ಬಾರ್ಗಿನ್ ಮಾಡಿದ್ರು ಅವ್ರು ಬಾರ್ಗೇನ್ ಆಗ್ತಾಯಿಲ್ಲ. ಹೇಳಿದ ಒಂದೇ ರೇಟು. ಆ್ಯಂಡ್ ಇದೊಂದು second top, third top sorry third top ಬಂದು ಅದು ಸೇಮ್ ಒನ್ ಫಿಫ್ಟಿ ರುಪೀಸೇ. ಹಿಪ್ ಹತ್ರ ಟೈಟ್ ಮಾಡ್ಕೊಳ್ಳೋಕ್ಕೆ ಒಂದು ಥ್ರೆಡ್ ಕೂಡ ಕೊಟ್ಟಿರ್ತಾರೆ. ಇವನ್ ನೀವು ಬ್ಯಾಗಿ ಜೀನ್ಸ್ ಏನಾದರೂ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಫುಲ್ ಓವರ್ ಇರುತ್ತೆ. ಒಂಥರ ಈ ಕ್ಲೈಮೇಟ್ ಚಳಿಗೆ ಮತ್ತು ರೈನಿ ಸೀಸನ್, ವಿಂಟರ್ ಸೀಸನ್ಗೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಇದೊಂದು ಶಾರ್ಟ್ ಟಾಪ್ ವೈಸ್ ಜೀನ್ಸ್ ಮೇಲೆ ವೇರ್ ಮಾಡ್ಕೋಬೋದು, ಒನ್ ಪೀಸ್ ಥರ ವೇರ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಕಿಡ್ಸ್ಗೆ ತೋರಿಸ್ತಾ ಇರೋದು. ಇದು ಬಂದು ತ್ರೀ ಫಿಫ್ಟಿ ರುಪೀಸು. ಇದಕ್ಕೊಂದು ಮ್ಯಾಚಿಂಗ್ ಹ್ಯಾಂಡ್ ಬ್ಯಾಗ್ ಬೇರೆ ಇದೆ. ಯೂಶ್ವಲಿ ಮಲ್ಲೇಶ್ವರಂಗೆ ಹೋದಾಗ ಒಂದು ತೌಸಂಡ್ ಹೇಳಿದ್ರೆ ನಾವು ಏಯ್ಟ್ ಹಂಡ್ರೆಡ್ವರೆಗೂ ಬಾರ್ಗಿನ್ ಮಾಡ್ಬೋದು. ಅದೇ ಈ ಹಬ್ಬದ ಸೀಸನಲ್ಲಿ ತೌಸಂಡ್ ಇರೋ ತೌಸಂಡೇ ಮಾಡ್ತಿದ್ದಾರೆ. ಇದೊಂದು ಟಾಪು ಬಂದು ಸೆವೆನ್ ಹಂಡ್ರೆಡ್ ರುಪೀಸು. ಬಟ್ ನಿಮಗೆ ನೋಡೋಕ್ಕಷ್ಟು ಯಾವ ಥರ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ, ವೈಲೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. White colour with blue borders ಥರ ಇದೆ. ಡೀಸೆಂಟ್ ವೇರ್ ಚೆನ್ನಾಗಿದೆ. ಇದೊಂದು ಫುಲ್ ಸೆಟ್ ಸೂಟ್ ಇದು. ಆ್ಯಕ್ಚುಲಿ ಒಂದು ಪ್ಯಾಂಟು, ದುಪ್ಪಟ ಹಾಗೆ ಟಾಪ್ ಇದೆ. ತುಂಬ ಚೆನ್ನಾಗಿದೆ, ವೈಬ್ರೆಂಟ್ ಕಲರ್ ಆಗಿದೆ, ವೈಲೆಟ್ ಕಲರ್. ಯಾಕೆ ಯಾಮಾರಿಸ್ತಾರೆ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನನಗೆ ತೋರಿಸಿದವರು ಎಲ್, ನನಗೆ ಬೇಕಾಗಿರೋದು ಎಮ್ಮು ಎಲ್ ಯಾವ್ದಾರ ಆಗುತ್ತೆ. ಆದರೆ ಅವ್ರು ನನಗೆ ಕೊಟ್ಟಿರೋದು ಡಬಲ್ ಎಕ್ಸ್ ಎಲ್. ಯೂಶಲಿ ವಿಂಡೋ ಶಾಪಿಂಗಲ್ಲಿ ಈ ಥರ ಒಂದೊಂದ್ಸಲ ಆಗುತ್ತೆ. ಆದರೆ ಕ್ವಾಲಿಟಿ ವೈಸ್ ಎಲ್ಲ ತುಂಬ ಚೆನ್ನಾಗಿದೆ, ಬಟ್ ಸೈಜ್ ಮಾತ್ರ ಯಾಮಾರಿಸ್ಬಿಟ್ಟಿದ್ದಾರೆ ನಮಗೆ. ಬಟ್ ನಾವು ಆ ಕ್ರೌಡೆಡ್ ಇದ್ದಿದ್ದ ಕಾರಣ ನಾವು ಅದನ್ನೆಲ್ಲ ಓಪನ್ ಮಾಡಿ ನೋಡೋಕ್ಕೆಲ್ಲ ಹೋಗೋದೆಲ್ಲ ಮಾಡಲಿಲ್ಲ. ಏನೋ ಕೊಟ್ಟಿರ್ತಾರೆ ಅಂತ ನಾವು ತೊಗೊಂಬಂದ್ಬಿಟ್ಟು. ಬಟ್ ಮನೆಗೆ ಬಂದಾದಮೇಲೆ ನೋಡಿದ್ರೆ ಇದು ಡಬಲ್ ಎಕ್ಸೆಲ್ ಇದೆ. ಬಟ್ ಟೈಟ್ ಮಾಡಿಸ್ಕೊಬೋದು. ಬಟ್ ಈ ಎಲೆಸ್ಟಿಕ್ ಪ್ಯಾಂಟ್ ಇರುತ್ತಲ್ವ, ಈ ಪ್ಯಾಂಟಿಗೆ ಬಂದು ಎಲೆಸ್ಟಿಕ್ ಕೊಟ್ಟಿದ್ದಾರೆ, ಬಟ್ ಅದೊಂದು ಲೂಸ್ ಆಗ್ತಿರತ್ತೆ. ಇದೆಲ್ಲ ಕಂಫರ್ಟಬಲ್ ಆಗಿ ವೇರ್ ಇರ್ಬೋದು. ಮೀನ್ಸ್ ಟಾಪ್ಸ್ನ ನಾವು ಟೈಟ್ ಮಾಡ್ಕೊಬೋದು. ಪ್ಯಾಂಟ್ ಎಲೆಸ್ಟ್ರಿಕ್ ಇರೋದ್ರಿಂದ ಯಾವ ಥರ ಮಾಡ್ಬೋದು ಗೊತ್ತಿಲ್ಲ ನನಗೆ. ಅದೇ ಟೈಲರ್ ಶಾಪಲ್ಲಿ ಕೇಳ್ಬೋದು. ನಾನು ಸಜೆಷನ್ ಕೊಡೋದೇನೆಂದರೆ, ನೀವು ಹಬ್ಬದ್ದು ಒಂದು ವಾರ ಹಿಂದಿನ ವಾರ ಹೋಗಿ ದಯವಿಟ್ಟು ಶಾಪ್ ಮಾಡೋಕ್ಕೆ ಹೋಗ್ಬೇಡಿ. ಅವ್ರು ಹೇಳಿದ್ದೇ ರೂಲ್ಸು, ಅವ್ರು ಹೇಳಿದ್ದೇ ಅಮೌಂಟ್ ಆಗುತ್ತೆ. ನಾನೇನು ಹೇಳೋದಂದರೆ, ಒಂದು ಫಿಫ್ಟೀನ್ ಒನ್ ಮಂತ್ ಮುಂಚೆನೇ ನೀವೆಲ್ಲ ಶಾಪ್ ಮಾಡಿ ಇಟ್ಕೊಳ್ಳೋದು ಒಂದು ಬೆಸ್ಟ್ ಬೆಟರ್ ಅನಿಸುತ್ತೆ. ನಾವು ಸುಮ್ಮನೆ ಶಾಪಿಂಗ್ ಹೋಗಿದ್ದು, ಬಟ್ ಇದೆಲ್ಲ ಆಯಿತು. ಯೂಶಲಿ ಶಾಪಿಂಗ್ ಮಾಡಬೇಕು ಅಂದರೆ ಕ್ಯಾಶುವಲ್ ಡೇಸಲ್ಲಿ ಹೋದರೆ ಚೆನ್ನಾಗಿರುತ್ತೆ. ಇದು ಅಷ್ಟೇ, ನನಗೆ ತೋರಿಸಿದ ಎಕ್ಸೆಲ್ಲು, ಬಟ್ ಕೊಟ್ಟಿರೋದು ಡಬಲ್ ಎಕ್ಸೆಲ್ಲು. ನೀವು ತೊಗೋಬೇಕಾದ್ರೆ ಓಪನ್ ಮಾಡಿ ಎಲ್ಲ ನೋಡಿ ತೊಗೊಂಡು ಬನ್ನಿ, ಈ ಥರ ಯಾಮಾರಕ್ಕೆ ಹೋಗ್ಬೇಡಿ. ಬಟ್ ಡ್ರೆಸ್ ಅಂತೂ ತುಂಬ ಚೆನ್ನಾಗಿದ್ದಾವೆ. ಈ ಥರ ಪ್ಯಾಂಟ್ಗೆ ಈ ಥರ ಕೊಟ್ಟಿದ್ದಾರೆ ಹಿಂಡಲ್ಲಿ ಎಂಬ್ರಾಯ್ಡ್ರಿ ಡಿಸೈನ್ಸು. ಈ ಥರ ಎಲೆಸ್ಟ್ರಿಕ್ ಇರೋದ್ರಿಂದ ಬಟ್ ಹೇಗೆ ಟೈಟ್ ಮಾಡಿಸ್ಕೋಬೇಕು ಅದು ಅರ್ಥ ಆಗ್ತಾಯಿಲ್ಲ.
ಬಟ್ ವೇಲು ಅಷ್ಟೇ ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ತೌಸಂಡ್ ಟೂ ಹಂಡ್ರೆಡ್. ಪರ್ಪಲ್ ತೋರಿಸಿದ್ನಲ್ಲ, ಅದು ಸೆವೆನ್ ಫಿಫ್ಟಿ ರುಪೀಸ್. ಒಳ್ಳೆ ಪ್ರೈಸಲ್ಲೇ ಸಿಕ್ತು ನಮಗೆ, ಬಟ್ ಈ ಥರ ಮೋಸ ಆಯಿತು ಅಷ್ಟೆ. ವೈಟ್ ಕಲರ್ ಸಮ್ ವೈಟ್ ಕಲರ್ಗೆ something seven hundred or eight hundred something ಏನೋ ಕೊಟ್ಟೆ ಅನಿಸುತ್ತೆ, ಅಷ್ಟು ನೆನಪಿಲ್ಲ. ಆ್ಯಂಡ್ ಈ ಟಾಪ್ ಅಂತೂ ನಮಗೆ ತುಂಬ ಮೋಸ ಮಾಡಿದ್ರು. ಹೇಗೆ ಅಂದರೆ, ಇದು ಆ್ಯಕ್ಚುಲಿ ಬಂದು ಕಮ್ಮಿ ರೇಟೆ, ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ ಇದು. ನಾನು ಆ್ಯಕ್ಚುಲಿ ಇದು ಎಸ್ ಅಲ್ಲಿ ಕೇಳಿದೆ, ಬಟ್ ಅವ್ರು ತೋರಿಸಿದ್ರು ಎಸ್ಸಲ್ಲಿ ಚೆನ್ನಾಗಿದೆ ತೊಗೊಳ್ಳಿ ಅಂತ. ಬಟ್ ನಮಗೆ ಕೊಟ್ಟಿರೋದು ತ್ರಿಬಲ್ ಎಕ್ಸೆಲ್ ಕೊಟ್ಬಿಟ್ಟಿದ್ದಾರೆ. ಸೊ ಅದೊಂದು ದೋಖಾ ಮಾಡಿಬಿಟ್ಟಿದ್ದಾರೆ ನಮಗೆ. ಅವ್ರ ಮಿಸ್ಟೇಕಾ ನಮಗೆ ಮಿಸ್ಟೇಕ ಗೊತ್ತಿಲ್ಲ, ಬಟ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಅದರಲ್ಲಿ ಏನು ಕಾಂಪ್ರಮೈಸ್ ಇಲ್ಲ. ಬಟ್ ಈ ಥರ ನಮಗೆ ಸೈಜಸಲ್ಲಿ ವೆರಿ ಮಾಡಿಬಿಟ್ಟಿದ್ದಾರೆ. ಬಟ್ ಅವ್ರು ಕೊಡಬೇಕು ಅಂತ ಕೊಟ್ಟಿದ್ದಾರಾ ಇಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿದೆಯಾ ಗೊತ್ತಿಲ್ಲ. It's happen sometimes ಅಲ್ವಾ. ಈ ಪ್ಯಾಂಟ್ ಅಂತೂ ತುಂಬ ಲೂಸು, ಹೇಗೆ ಮಾಡಬೇಕು, ಕಟ್ ಮಾಡಿಸ್ಬೇಕಾ ಇಲ್ಲ ಹೇಗೆ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ಕನ್ಫ್ಯೂಷನು. ಈ ಟಾಪ್ ಓಕೆ, ಇದರಲ್ಲಿ ಚೆನ್ನಾಗಿದೆ, ಬಟ್ ಇದಂತೂ ಅಲ್ಟಿಮೇಟ್ ಆಗಿದೆ, ತುಂಬ ಚೆನ್ನಾಗಿದೆ. ಒಂದು ಡಾಲ್ಗೆ ಹಾಕಿದ್ರು, ಬಟ್ ನೋಡಿದ ತಕ್ಷಣ ತುಂಬ ನನಗೆ ಇಷ್ಟ ಆಯಿತು. ಇದ್ರ ಪ್ರೈಸ್ ಬಂದು ತೌಸಂಡ್ ಟೂ ಹಂಡ್ರೆಡ್, ಬಟ್ ಯಾವುದೇ ಥರ ಬಾರ್ಗೇನ್ ಮಾಡೋಕ್ಕೂ ಅವ್ರು ರೆಡಿ ಇಲ್ಲ. ತೌಸಂಡ್ ಫೈವ್ ಹಂಡ್ರೆಡ್ ಒಂದು ಕಡೆ ಹೇಳ್ತಾಯಿದ್ರು, ಬಟ್ ನಾನು ತೊಗೊಂಡಿದ್ದ ಕಡೆ ತೌಸಂಡ್ ಟೂ ಹಂಡ್ರೆಡ್ ಇತ್ತು. ಇದಕ್ಕೆ ಸ್ಲೀವ್ಸ್ಲೆಸ್ ಇದೆ, ಒಳಗಡೆ ಸ್ಲೀವ್ಸ್ ಕೊಟ್ಟಿದ್ದಾರೆ, ನಾವು ಬೇಕು ಅಂದರೆ ಅಟ್ಯಾಚ್ ಮಾಡ್ಕೋಬೋದು. ಬಟ್ ತುಂಬ ಚೆನ್ನಾಗಿದೆ ಈ ಕಲರು ಮತ್ತು ಡಿಸೈನ್ಸು ಎಲ್ಲ ಚೆನ್ನಾಗಿದೆ. ಒಳಗಡೆ ಕ್ಯಾನ್ ಕಾನ್ ಎಲ್ಲ ಕೊಟ್ಟಿದ್ದಾರೆ, ಮತ್ತು ಜಿಪ್ಪು ಕೂಡ ಇದೆ, ನಿಮಗೆ ಅಪ್ ಟು ಎಕ್ಸೆಲ್ವರೆಗೂ ಆಗುತ್ತೆ. ಇಲ್ಲ ಸೈಜ್ ಅಂದರೆ ನಾವು ಕೆ ಅಲ್ಲಿ ಮೆಜರ್ಮೆಂಟ್ ನೋಡಿಕೊಂಡು ಕೆಳಗಡೆ ಇದು ಕೊಟ್ಟಿರ್ತಾರಲ್ವ, ಅದರಲ್ಲಿ ನಾವು ಲಾಕ್ ಮಾಡ್ಕೋಬೋದು. ಕ್ಯಾನ್ ಕಾನ್ ಎಲ್ಲ ಇರೋದ್ರಿಂದ ಒಂಥರ ಬುಷಿ ಟೈಪಲ್ಲಿ ಬರುತ್ತೆ ಡ್ರೆಸ್ಸು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ದೊಡ್ಡೋರಿಗೆ ಚಿಕ್ಕೋರಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಅಟ್ಲೀಸ್ಟ್ ಒಂದು ಫೈವ್ ಪಾಯಿಂಟ್ ಟೂ ಹೈಟ್ ಆದರೂ ಇದ್ದರೆ ತುಂಬ ಚೆನ್ನಾಗಿ ಲುಕ್ ಬರುತ್ತೆ ಇದು. ಕ್ಯಾನ್ ಕಾನ್ ಮೇಲೂ ಕೂಡ ಕೆಳಗೆ ಮೇಲೆ ಎರಡೂ ಕೂಡ ಬಟ್ಟೆ ಹಾಕಿರೋದ್ರಿಂದ ಯಾವುದೇ ಥರ ಚುಚ್ಚೋದೆಲ್ಲ ಆಗಲ್ಲ. ಈ ದುಪ್ಪಟ್ಟ ಬಂದು ಈ ಥರ ಸ್ಟೈಲಲ್ಲಿದೆ, ಬರೀ ನೆಕ್ಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಪ್ರೈಸ್ ಬಂದು thousand two hundred rupees. And ಹಾಗೆ ಸುಮ್ಮನೆ ನನ್ನ ಹತ್ರ ಬ್ಲೌಸಸ್ ತುಂಬ ಆಯಿತು, ನೋಡೋಣ ಅಂತ ಈ ಥರ ಒಂದು ತೊಗೊಂಡ್ರೆ ಇದು ಬಂದು ಸಿಕ್ಸ್ ಫಿಫ್ಟಿ ರುಪೀಸ್. ಬಟ್ ಅವ್ರು ಹೇಳಿದ್ದು ಸಿಕ್ಸ್ ಫಿಫ್ಟಿ ರುಪೀಸೇ, ನಾನು ನನಗೆ ಕೊಟ್ಟಿದ್ದು ಅವ್ರು ಸಿಕ್ಸ್ ಫಿಫ್ಟಿ ರುಪೀಸೇ. ಬಟ್ ಒಂದು ರೂಪಾಯಿ ಬಾರ್ಗೇನ್ ಇಲ್ಲ, ಒಂದು ರೂಪಾಯಿ ಅವ್ರು ಕಮ್ಮಿ ಮಾಡ್ಕೊತೆಲ್ಲ ತೊಗೊಂಡ್ರೆ ತೊಗೋಬೋದು, ಹೋದರೆ ಹೋಗ್ಬೋದು. ಈ ಥರ ಕಟ್ಟೋದೆಲ್ಲ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಯೂಶಲಿ ನಾರ್ಮಲ್ ಡೇಸಲ್ಲಿ ನಾವು ಸಿಕ್ಸ್ ಫಿಫ್ಟಿ ರುಪೀಸ್ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಫೈವ್ ಹಂಡ್ರೆಡ್ ಫೋರ್ ಫಿಫ್ಟಿವರೆಗೂ ಬಾರ್ಗೇನ್ ಮಾಡ್ಕೊಬೋದು. ಕಮ್ಮಿ ಅಂದರೆ ಅಟ್ಲೀಸ್ಟ್ ಒಂದು ಫ್ಯೂ ಫೈವ್ ಫಿಫ್ಟಿಗಾದರೂ ಕೊಡ್ತಾರೆ. ಬಟ್ ನಾವು ಡೇಸ್ ಈ ಹಬ್ಬದ ಪ್ರಯುಕ್ತ ಹೇಗೆ ಅಂದರೆ ಒಂದು ರೂಪಾಯಿ ಸಿಕ್ಸ್ ಫಿಫ್ಟಿ ರುಪೀಸ್ ಇರೋಕ್ಕೆ ಸಿಕ್ಸ್ ಫಾರ್ಟಿ ಕೇಳಿದ್ರು ಕೊಡ್ತಿಲ್ಲ, ಸಿಕ್ಸ್ ಫಿಫ್ಟಿಗೆ six fifty five forty five ಕೇಳಿದ್ರು ಕೊಡ್ತಿಲ್ಲ. ಸೇಮ್ ಪ್ರೈಸೇ ಇಟ್ಕೊಂಡು ಮಾರಿ ಮಾರ್ತಿದ್ದಾರೆ. ಓಕೆ, ಅವ್ರದ್ದು ಒಂದು ಸೀಸನ್ ಅಲ್ವಾ, ಇದು ಮೆಜರ್ಮೆಂಟ್ ಎಲ್ಲ ಇರೋದ್ರಿಂದ ಅಪ್ ಟು ಫಾರ್ಟಿ ಫೋರ್ವರೆಗೂ ನಾವು ಮಾಡ್ಕೊಬೋದು. ಕಪ್ಪು ಅಷ್ಟೇ, ಕಪ್ಸು ಅಷ್ಟೇ ಒಳ್ಳೆ ಕ್ವಾಲಿಟಿದು ಕೊಟ್ಟಿದ್ದಾರೆ. ನಾವು ಇಂಡಿಯನ್ಸ್ ವುಮೆನ್ಸ್ ಹೇಗೆ ಅಂದರೆ ಹಬ್ಬಕ್ಕೆಲ್ಲ ರೇಟ್ ಜಾಸ್ತಿ ಆಗಿಬಿಡುತ್ತೆ, ಒಂದು ವಾರ ಮುಂಚೆನೇ ನಾವೆಲ್ಲ ಶಾಪಿಂಗ್ ಮಾಡಿಬಿಡೋಣ ಅಂತ ಹೋಗ್ತೀವಿ. ಅವ್ರು ನಮಗಿಂತ ಇಂಟೆಲಿಜೆನ್ಸು, ಅವ್ರೇನು ಮಾಡ್ತಾರೆ ವಾರದ ಹಿಂದಿನ ದಿನವೇ ರೇಟ್ ರೇಸ್ ಮಾಡಿಬಿಟ್ಟಿರ್ತಾರೆ. ನಾವು ಕಿಲಾಡಿಗಳಂದ್ರೆ ಅವ್ರು ಡಬಲ್ ಕಿಲಾಡಿಗಳು ನಮಗಿಂತ. ನೋಡ್ಕೊಂಡು ನೀವು ಶಾಪಿಂಗ್ ಮಾಡಿ. ಆ್ಯಕ್ಚುಲಿ ನಾನೇ ನಾನು ಹೋಗಿದ್ದು ಮಲ್ಲೇಶ್ವರಂಗೆ ಲಕ್ಷ್ಮಿಗೆ ಬ್ಯಾಕ್ ಡ್ರಾಪ್ಸ್ ಬೇಕಿತ್ತು, ಕೆಲವೊಂದು ಫ್ಲವರ್ಸ್ ಎಲ್ಲ ತೊಗೋಬೇಕಿತ್ತು. ಆ ಇಂಟೆನ್ಷನಿಂದ ಹೋಗಿದ್ವಿ. ಆ್ಯಕ್ಚುಲಿ ನಾನು ಹೋಗಿದ್ದು ಸಂಡೇ ದಿನ. ಸೊ ಸಂಡೇ ಯೂಶ್ವಲಿ ಎಲ್ರಿಗೂ ಗೊತ್ತಿರುತ್ತೆ, ಎಲ್ಲ ಹೆವಿ ಕ್ರೌಡೆಡ್ ಇರುತ್ತೆ ಅಂತ. ಬಟ್ ಬ್ಯಾಕ್ ಡ್ರಾಪ್ಸ್ ನಂಗೆ ಎಲ್ಲೂ ಸಿಕ್ಕಲಿಲ್ಲ. ಬಟ್ ತಗೊಂಬಂದಿದ್ದು ಇದು. ಇವುಗಳ್ನೆಲ್ಲ ನೋಡಿದ ತಕ್ಷಣ ನನ್ನ ಬ್ಯಾಕ್ ಡ್ರಾಪ್ಸೇ ಮರ್ತೋಯ್ತು. ಒಂದು ಎರಡು ಸ ಒಂದು ಎರಡು ಕಡೆ ಕೇಳಿದ್ವಿ, ಬಟ್ ಸಿಕ್ಕಲಿಲ್ಲ. ಬಟ್ ಇವನ್ನೆಲ್ಲ ಸರ್ಚ್ ಮಾಡೋ ಟೈಮಲ್ಲಿ ಅದು ಮರ್ತೇ ಹೋಯ್ತು. ಇದೊಂದು ಬ್ಲೌಸ್. ಆ್ಯಕ್ಚುಲಿ ಇದು ಬ್ಲೌಸ್ ಬಂದು thousand eight hundred rupees. Working blouse. Actually ನಿಮಗೆ ಅದಷ್ಟು ಕಾಣಿಸ್ತಾ ಇಲ್ಲ, ಬಟ್ ರಿಯಲಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಎಂಬ್ರಾಯ್ಡ್ರಿ ಡಿಸೈನ್ ಮಾಡಿದ್ದಾರೆ. ಸ್ಲೀವ್ಸ್ಗೆಲ್ಲ ಸ್ವಲ್ಪ ಸ್ಟೋನ್ ಹಾಕಿ ಡಿಸೈನ್ ಚೆನ್ನಾಗಿ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ನನಗೆ ಹೇಳಿದ್ದು ಟೂ ತೌಸಂಡ್ ರುಪೀಸು. ಬಟ್ ನಾನು ಲಾಸ್ಟ್ ಬಾರ್ಗೇನ್ ಮಾಡಿದ್ದಕ್ಕೆ ಅವ್ರು ನನಗೆ ಥೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಟ್ಟರು. ತುಂಬ ಚೆನ್ನಾಗಿದೆ, ಅಂದರೆ ವರ್ತ್ ಅನಿಸ್ತು ನನಗೆ ತೌಸಂಡ್ ಏಯ್ಟ್ ಹಂಡ್ರೆಡ್. ಯೂಶ್ವಲಿ ನಮಗೆ ಹೊರಗಡೆ ನಾವು ಸ್ಟಿಚ್ ಮಾಡ್ಸೋಕೆ ಹೋದಾಗ ಈ ಥರ ಎಲ್ಲ ಡಿಸೈನ್ ಹೇಳಿದಾಗ ಟೂ ತೌಸಂಡ್ ಟೂ ಫೈವ್ ಆದರೂ ತೊಗೊತಾರೆ. ಬಟ್ ಅಲ್ಲಿ ಆ್ಯಕ್ಚುಲಿ ಅವ್ರು ಹೇಳಿದ್ದೆ ಟೂ ತೌಸಂಡ್, ಬಟ್ ನನಗೆ ಒನ್ ಪಾಯಿಂಟ್ ಏಯ್ಟಿಗೆ ಕೊಟ್ಟರು. ವರ್ತ್ ಅನಿಸ್ತು, ನಾನು ತೊಗೊಂಡೆ. ಇದು ಅಷ್ಟೇ, ಅಪ್ ಟು ಫಾರ್ಟಿ ಫೋರ್ವರೆಗೂ ಮೆಜರ್ಮೆಂಟ್ ನಾವು ಇದು ಮಾಡ್ಕೋಬೋದು. ಇದು ಬಂದು ಪಾಟ್ ನೆಕ್ಕಲ್ಲಿದೆ. ಜಾಸ್ತಿ ಡೀಪು ಕೂಡ ಇಲ್ಲ, ಡೀಸೆಂಟಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಹೇಳೋದೇನೆಂದರೆ, ನಿಮ್ಗೆ ಏನಾದರೂ ಶಾಪ್ ಮಾಡಬೇಕು ಅಂದರೆ ಮೊದಲೇ ಎಲ್ಲ ನೀವು ನೋಟ್ ಔಟ್ ಮಾಡ್ಕೊಂಡು ತೊಗೊಂಡೋಗಿ. ಈ ಥರ ಕನ್ಫ್ಯೂಷನ್ ಆಗಿ ನಾವು ಏನೋ ಥರಕ್ಕೆ ಹೋಗಿ ಏನೋ ಥರ ತಂದುಬಿಡ್ತೀವಿ. ಅದ್ರ ಜೊತೆಗೆ ಈ ಹಬ್ಬದ ಟೈಮಲ್ಲಿ ನಮಗೆ ಸ್ವಲ್ಪ ಯಾಮಾರ್ಸೋದು ಜಾಸ್ತಿ. ನಾವು ಒಬ್ರಿಗೆ ಯಾಮಾರ್ಸಿವಿ ಅಂತ ಅಲ್ಲ, ನಮ್ಮನ್ನೇ ಯಾಮಾರ್ಸೋದೇ ಜಾಸ್ತಿ. ನಮ್ಮ ವೀಕ್ನೆಸ್ಸೇ ಈ ಬ್ಲೌಸಸ್ಸು, ಡ್ರೆಸ್ಸಸ್ಸು, ಸ್ಯಾರೀಸು. ನಾವು ಅದನ್ನು ನೋಡಿದ ತಕ್ಷಣ ಫುಲ್ ಮೈಂಡ್ ಚೇಂಜ್ ಆಗಿಬಿಡುತ್ತಲ್ಲ. ಸೊ ಯೂಶ್ವಲಿ ನಾವು ಅಲ್ಲಿ ಯಾಮಾರೇ ಯಾಮಾರ್ತೀವಿ. ಬಟ್ ನಾನು ಯಾಮಾರ್ಸೋದಂದರೆ ಯಾಮಾರಿಸಿಲ್ಲ, ಬಟ್ ಸೈಜ್ ಸ್ವಲ್ಪ ಇದಾಗಿದೆ. ನೀವು ನೋಡಿ ತಗೊಳ್ಳಿ. Thank you.